ಬೇಡ, ನಾವೇನಕ್ಕೆ ಮತ್ತೆ ಬಂದಿರೋದು? ನಿನ್ನ ಹತ್ರ ಆ ಹಂಗಂದ್ರೆ ಸ್ಟೇಷನ್ ಪೊಲೀಸ್ನವ್ರನ್ನೇ ಕರ್ಕೊಂಬಂದು ಎತ್ತಿಸ್ತೀನಿ.
ಹ್ಞೂ ಸರ್, ನಂಗೆ ಗೊತ್ತು.
ಮತ್ತೀಗ ನಾನು ನಿನ್ಗೆ ಏನು ಹೇಳ್ತಾ ಇದ್ದೀನಿ ನೀನು ಅರ್ಥ ಮಾಡ್ಕೊಬೇಕು.
ಐತೆ.
ಹಾ, ನೀನ್ ಕೆಲಸ ಮಾಡ್ತಾ ಇದ್ಯಾ?
ಈಗ ನಮ್ಮದು ನಿಮ್ಮ ನಮ್ಮದು ನಿಮಿಷ ರಿಕ್ವೆಸ್ಟ್ ಮಾಡಿ.
ಏನ?
ಇದಕ್ಕೆ ನೀನು ಹೇಳ್ತಿರೋದು ಒಂದು ಜವಾನ್ ಐತೆ. ಈಗ ಇಲ್ಲಿಗೆ ಕೆಲಸ ಮಾಡಲ್ಲ. ನೀನು ಹೇಳ್ತಿರೋದು ಈಗ ಕೆಲಸ ಮಾಡಲ್ಲ.
ನೋಡಪ್ಪ, ಹೇಳ್ತಾ ಇದ್ಯಾ ಇವಾಗ?
ಓಕೆ, ಮಾಡಲ್ಲ.
ಇವಾಗ ಹೇಳ್ತಾ ಇದ್ಯಾ?
ಒಟ್ಟಿಗೆ
ಈಗ ಹೇಳ್ತಾ ಇದ್ಯಾ ಅಷ್ಟೇ. ಸ ಇದನ್ನ ಮಾಡಿಸ್ಬೇಡಿ ಅಷ್ಟೇ ಸರ್.
ನಾನು ಎಷ್ಟು ಜನ ಬರ್ತಾ ಇದೆ, ಎಷ್ಟು ಜನ ಕೆಲಸ ಮಾಡ್ತಾರೆ.
ಗುರು, ಒಂದ್ ನಿಮಿಷ, ಇಲ್ಲಿ ಇರೋರೆಲ್ಲ ನಮ್ಮೋರೆ, ಬೇರೆ ಯಾವನು ಬಂದು ಮಾತಾಡ್ತಿಲ್ಲ, ಅರ್ಥ ಆಯ್ತಾ? ಸಮಾಧಾನದಾಗ ಹೇಳ್ ಅಣ್ಣ.
ಆಯ್ತಾನ ಅಣ್ಣ?
ಅಣ್ಣ ಬಂದ್ರು ಅಷ್ಟೇ, ತಮ್ಮ ಬಂದ್ರು ಅಷ್ಟೇ, ಎಲ್ಲವನು ನಮ್ಮೋರೆ ಮಾತಾಡ್ತಿರೋದು. ಬೇರೆ ಹೊರಗಡೆ ಜನ ಬಂದು ಯಾವನು ಮಾತಾಡ್ತಿಲ್ಲ ನಿನ್ನ ಹತ್ರ, ಅರ್ಥ ಆಯ್ತಾ? ಎಷ್ಟು ಜನ ದಬಾಯಿಸಿ ಏನ್ ಮಾತಾಡ್ತಿಲ್ಲ, ಇಲ್ಲ ಹೊಡಿತಿಲ್ಲ ನಿನ್ನ. ಅಲ್ಲ ಸರ್, ಹೇಳ್ತಿರೋದು ಅವ್ನಿಗೆ
ಈಗ ಹೇಳ್ತಾ ಇದೀವಲ್ಲಪ್ಪ, ಈಗ ನಮ್ಮ ಹುಡುಗರು ಸುಮ್ಮನೆ ರೊಚ್ಚಿಗೆದ್ದಳೋದ್ಕಿಂತ ಮುಂಚೆ ನೀನು ಅದನ್ನ ಮಾಡಬೇಡ, ಒಳಗಡೆ ಮಾಡ್ಕೋ.
ಹೇಳ ಸರ್.
ಎರಡು ಸಮುದಾಯಗಳ ನಡುವೆ ಸಲೂನ್ ಸಮಸ್ಯೆ, ಮುಸ್ಲಿಂ ಅಂಗಡಿ ತೆರವಿಗೆ ಸವಿತಾ ಸಮಾಜದಿಂದ ಮುಷ್ಕರ. ಸವಿತಾ ಸಮಾಜ ಸಮುದಾಯದವರಿಗೆ ನ್ಯಾಯ ದೊರಕಿಸಿ ಎಂದು ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಪಂಚಾಯಿತಿ ಬಳಿ ಮುಷ್ಕರ ಹಮ್ಮಿಕೊಂಡ ಸವಿತಾ ಸಮಾಜದ ಮುಖಂಡರು ಹೊರ ರಾಜ್ಯದಿಂದ ತೋವಿನಕೆರೆಗೆ ಆಗಮಿಸಿ ಅನಧಿಕೃತವಾಗಿ ಆರಂಭ ಮಾಡಿರುವ ಸಲೂನ್ ಅಂಗಡಿಯನ್ನ ಮುಚ್ಚಿಸುವಂತೆ ಆಗ್ರಹಿಸಿ ಸವಿತಾ ಸಮಾಜದಿಂದ ತಮ್ಮ ಹನ್ನೆರಡು ಅಂಗಡಿ ಮಳಿಗೆಗಳನ್ನು ಸ್ವಯಂ ಪ್ರೇರಿತರಾಗಿ ಕಳೆದ ಮೂರು ದಿನದಿಂದ ಮುಚ್ಚಿ ಮುಷ್ಕರಕ್ಕೆ ಕರೆ ನೀಡಿರುವ ಘಟನೆ ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಕೊರಟಗೆರೆ ತಾಲೂಕಿನ ಚನ್ನರಾಯದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮದಲ್ಲಿ ಹೊರ ರಾಜ್ಯದಿಂದ ಬಂದಿರುವ ಮುಸ್ಲಿಂ ಕುಟುಂಬವೊಂದು ಕ್ಷೌರದ ಅಂಗಡಿ ತೆರೆದಿದ್ದಾರೆ. ಇದರಿಂದ ಬಚಂತ್ರಿ ಇದರಿಂದ ಬಚಂತ್ರಿ ಸಮುದಾಯದ ಕುಟುಂಬಗಳಿಗೆ ಆರ್ಥಿಕವಾಗಿ ನಷ್ಟವಾಗಲಿದೆ ಎಂದು ಆರೋಪಿಸಿ ಮೂರು ದಿನದಿಂದ ಸವಿತಾ ಸಮಾಜದ ಅಂಗಡಿ ಮಾಲೀಕರಿಂದ ಮುಷ್ಕರಕ್ಕೆ ಕರೆ ನೀಡಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಮುಸ್ಲಿಂ ಕುಟುಂಬದ ಅಳಲು ಹೀಗಿದೆ. ನಾವು ಕಳೆದ ಹದಿನೈದು ವರ್ಷಗಳಿಂದ ಕೊರಟಗೆರೆ ಪಟ್ಟಣದಲ್ಲಿ ವಾಸವಿದ್ದೇವೆ. ನಮ್ಮದು ಸ್ವಂತ ಮನೆ ಮತ್ತು ಅಂಗಡಿಗಳು ಇವೆ. ಪಟ್ಟಣ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಯಿಂದಲೇ ನಮಗೆ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ನೀಡಿದ್ದಾರೆ. ನಮಗೆ ಗೊತ್ತಿರೋದು ಸಲೂನ್ ಕೆಲಸ ಬಿಟ್ರೆ ಬೇರೇನು ನಮಗೆ ಗೊತ್ತಿಲ್ಲ. ದುಡಿದು ತಿನ್ನುವ ಕೈಗಳಿಗೆ ಸುಮ್ಮನೆ ತೊಂದರೆ ಕೊಟ್ರೆ ನಮ್ಮ ಜೀವನ ನಡೆಯೋದು ಹೇಗೆ? ಗ್ರಾಮೀಣ ಭಾಗದ ಬಡ ಗ್ರಾಹಕರಿಂದ ಹತ್ತು ರು ಕಡಿಮೆ ಪಡೆದುಕೊಂಡ್ರೆ ತಪ್ಪೇನು ಹೇಳಿ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಕೊರಟಗೆರೆ ಸವಿತಾ ಸಮಾಜದ ಸಂಘದಿಂದ ಗ್ರಾಮ ಪಂಚಾಯಿತಿಗೆ ಮನವಿ ಸಲ್ಲಿಸಿದ್ದಾರೆ. ಸವಿತಾ ಸಮಾಜದ ಮುಖಂಡರ ಮನವಿಯನ್ನ ಪರಿಶೀಲನೆ ನಡೆಸುತ್ತೇವೆ. ಅನಧಿಕೃತವಾಗಿ ಅಂಗಡಿ ಪ್ರಾರಂಭ ಮಾಡಿದ್ರೆ ನೋಟಿಸ್ ಜಾರಿ ಮಾಡಿ ಮೇಲಧಿಕಾರಿಗಳ ಗಮನಕ್ಕೆ ತರುತ್ತೇವೆ. ಗ್ರಾಮ ಪಂಚಾಯಿತಿ ಅಂಗಡಿ ಪ್ರಾರಂಭಕ್ಕೆ ಪರವಾನಗಿ ಪಡೆಯೋದು ಕಡ್ಡಾಯ ಎಂದು ತೋವಿನಕೆರೆ ಗ್ರಾಮ ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್ ಸ್ಪಷ್ಟನೆ ನೀಡಿದ್ದಾರೆ.
ಪಂಚಾಯತ್ ವ್ಯಾಪ್ತಿಯ ಸವಿತಾ ಸಮಾಜದ ಮುಖಂಡರು. ಸೊ.
ಕೆರೆ ಗ್ರಾಮದಲ್ಲಿ ಈ ಅನೆ ಅನಧಿಕೃತವಾಗಿ ಒಂದು ಕಟಿಂಗ್ ಸಲೂನ್ ಮಾಡ್ತಾಯಿದ್ದಾರೆ. ಇದರ ಬಗ್ಗೆ ನಮಗೆ ಸ್ಥಳೀಯವಾಗಿ ಅನಾನುಕೂಲ ಆಗ್ತಾಯಿದೆ ಅಂತೇಳಿ ನಮಗೆ ಮನವಿಯನ್ನು ಕೊಟ್ಟಿದ್ದರು. ಇಲ್ಲಿ ಅವ್ರನ್ನೆಲ್ಲ ಕರೆಸಿ, ಸಂಘದ ಮುಖಂಡರು ಮತ್ತು ಆರಕ್ಷಕರನ್ನೆಲ್ಲ ಕರೆಸಿ ಸಮಸ್ಯೆ ಮೇಲೆ ಮಾತನಾಡಿ, ಈ ವಿಚಾರವಾಗಿ ನಾವು ಕಾನೂನಾತ್ಮಕವಾಗಿ ಏನು ಕಾನೂನಲ್ಲಿ ನಾವು ಕ್ರಮ ತಗೊಬೋದು, ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಮತ್ತು ಈ ಏನು ಕಾನೂನು ಕ್ರಮ ತಗೊಂಬೋದು ಮುಂದಿನ ಕ್ರಮಕ್ಕೆ ನಾವು ತೀರ್ಮಾನ ಮಾಡಿ ಮೇಲಧಿಕಾರಿ ಗಮನಕ್ಕೆ ತಂದು ಇದೊಂದು ಸಮಸ್ಯೆಯನ್ನು ಬಗೆಹರಿಸೋಣ.
ಏನು ಸವಿತಾ ಸಮಾಜದ ಬೇಡಿಕೆ ಏನು ಸರ್?
ಅದೇ ನಾವು ಸ್ಥಳೀಯವಾಗಿ ನಾವು ಕೆಲವರು ನಾವು ಇಲ್ಲಿ ಕ್ಷೌರಿಕ ವೃತ್ತಿಯನ್ನು ಮಾಡ್ತಾಯಿದ್ದೇವೆ, ನಮಗೆ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ ಅಂತ ಅವ್ರಿಗೆ ಆರ್ಥಿಕವಾಗಿ ನಮಗೂ ಸಮ ನಮ್ಮ ಲೋ ಲೋಕಲ್ ನಮಗೂ ಸಮಸ್ಯೆ ಆಗ್ತಾಯಿದೆ ನಮಗೆ ಅಂತೇಳಿ ಅವ್ರನ್ನು ಅವ್ರದ್ದೇ ಅನಧಿಕೃತ ಅನ ಅನಧಿಕೃತವಾಗಿ ಯಾರು ಬೇರೆಯವರು ಯಾರೋ ಬೇರೆ ಕಡೆಯಿಂದ ಬಂದು ಇದು ಮಾಡ್ತಾಯಿದ್ದಾರೆ ಅಂತೇಳಿ ನಮಗೆ ಮನವಿ ಕೊಟ್ಟಿದ್ದರು.
ಹ್ಞೂ ಏನು ಸಮಸ್ಯೆ ಆಗ್ತಿದೆ ಸರ್?
ಪರಿಶೀಲನೆ ಮಾಡಿ ನಾವು ಮುಂದಿನ ಕ್ರಮಕ್ಕೆ ನೋಟಿಸನ್ನು ಎಲ್ಲ ಸಂಬಂಧಪಟ್ಟ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿದ್ದರು ಮತ್ತು ಎಲ್ಲ ಗ್ರಾಮಸ್ಥರಿದ್ದರು. ಇಲ್ಲಿ ಚರ್ಚೆ ಮಾಡಿ ಮುಂದಿನ ಕ್ರಮಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ ಮುಂದಿನ ಕ್ರಮ ತಗೊಂಡು ಮೇಲೆ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮ ತಗೊಳ್ಳೋಕ್ಕೆ ನಾವು ತೀರ್ಮಾನ ಮಾಡಿದ್ವಿ.
ಹಿಂದೆ ನಾವು ಕೊರಟಗೆರೆ ತಾಲೂಕಿನಲ್ಲಿ ಇದೇ ತೋಂಕೆರೆ ಗ್ರಾಮದಲ್ಲಿ ಅಂಗಡಿ ಮಾಡೋ ಹೊಸದಾಗಿ ಅಂಗಡಿ ಮಾಡೋದಕ್ಕೆ ಬಂದಾಗ ತಡೆ ಹಿಡಿದು ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿ ಚೇತನ್ ಸರ್ ಮುಂಭಾಗದಲ್ಲಿ ನಾವು ಮಾತುಕತೆ ನಡೆಸಿ ಆ ದಿನ ಹೊಸ ಅಂಗಡಿ ಮಾಡೋದಕ್ಕೆ ನಾವು ಬಿಡಲಿಲ್ಲ. ಈ ಹಳೆ ಅಂಗಡಿಗೂ ಸಹ ಆರು ತಿಂಗಳು ಟೈಮ್ ಕೊಟ್ಟಿದ್ದರು ಖಾಲಿ ಮಾಡೋದಕ್ಕೆ. ಆದರೆ ಅನ್ಯೋನ್ಯತೆಯಿಂದ ಏನೋ ನಡೆಸ್ಕೊಂಡು ಹೋಗ್ತಾಯಿದ್ರು. ನಮ್ಮ ಹುಡುಗರು ಹೋಗಲಿ ಹಣ ತುಂಬ ವರ್ಷದಿಂದ ಇದ್ದಾನೆ ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಸುಮ್ಮನಿಸಿದ್ರು. ಆದರೆ ಆತ ಇವಾಗ ಬಂದ್ಬಿಟ್ಟು ಹೊಸ್ದಾಗಿ ದೊಡ್ಡದಾಗಿ ಅಂಗಡಿ ಮಾಡ್ಕೊಂಡು ಇನ್ನೂ ಒಂದು ನಾಲ್ಕೈದು ಜನ ಚೇರ್ಗಳ್ನ ಹಾಕ್ಕೊಂಡು ನಾಲ್ಕೈದು ಜನನ ಕೆಲಸಗಾರನ ಇಟ್ಕೊಂಡು ಕೆಲಸ ಮಾಡೋಕ್ಕೆ ಮುಂದಾಗಿದ್ದಾನೆ. ಆ ಥರ ಕೆಲಸ ಮಾಡಿದ್ರೆ ನಮ್ಮ ಹುಡುಗರು ಎಲ್ಲೋಗ್ಬೇಕು? ಹಾಗಾಗಿ ಈ ದಿನ ಎಲ್ಲ ಒಗ್ಗಟ್ಟಾಗಿ ನಾವು ಈ ಒಂದು ಅಂಗಡಿನ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ಒಗ್ಗಟ್ಟಾಗಿ ಬಂದಿದ್ದೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾವು ನಮ್ಮೆಲ್ಲ ಜನ ಮುಂದೆ ನೋಡಬೇಕಾಗುತ್ತೆ.
ಯಾಕೆ ನಿಮಗೂ ಅವ್ರಿಗೂ ಏನು ಸಮಸ್ಯೆ ಏನಾಗಿದೆ ಅಂತ?
ಸಮಸ್ಯೆ ಏನಾಗಿಲ್ಲ, ಅದೇ ದೊಡ್ಡದಾಗಿ ಅಂಗಡಿ ಮಾಡೋಕ್ಕೆ ಹೋಗಿದ್ರೆ ಅವ್ರು ಏಳೆಂಟು ಚೇರ್ ಹಾಕೊಂಡ್ರೆ ಸ ಎರಡೆರಡು ಚೇರ್ ಏನ ಅಂತ ನಮ್ಮ ಚಿಕ್ಕ ಅಂಗಡಿಗಳು ಒಬ್ಬೊಬ್ಬನೇ ಒಂಟಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಹಾಂ.
ಅವ್ರ ಪಾಡೇನು? ಅವ್ನು ಬರ್ತಾನೆ ನೂರು ರೂಪಾಯಿ ಕೆಲಸ ಮಾಡಿಬಿಡ್ತಾನೆ. ಈಗ ನಮಗೆ ನಮ್ಮ ರೇಟಿಗಿನ್ನ ಈ ಐವತ್ತು ರೂಪಾಯಿ ಕಮ್ಮಿ ಮಾಡ್ತಾನೆ. ಅವಾಗ ಜನಸಂಖ್ಯೆ ಅಲ್ಲಿಗೆ ಹೋಗ್ತಾರೆ, ಅವ್ರ ಹತ್ರ ಏಳೆಂಟು ಜನ ಇರ್ತಾರೆ, ಯಾರು ಮಾಡ್ತಾರೆ ಕಳಿಸ್ತಾರೆ. ಅವಾಗ ನಾವೇನಾಗಬೇಕು ಅನ್ನೋದ್ರ ಬಗ್ಗೆ
ಬ ಬಲವಂತವಾಗಿ ಅಂಗಡಿ ಮುಚ್ಚಿಸ್ಬಾರ್ದಲ್ವಾ? ನೀವು ಯಾಕೆ ಮುಚ್ಚಕ್ಕೆ ಹೋದ್ರಿ? ಕಾನೂನು ರೀತಿಯಲ್ಲಿ ಮುಚ್ಚಿಸ್ಬೇಕು.
ಕಾನೂನು ರೀತಿಯಲ್ಲಿ ನೀವು ಹೋಗ್ಬೇಕು ಅದನ್ನು.
ಈಗ ನಾವು ಬಲವಂತವಾಗಿ ಏನು ಅಂಗಡಿ ಮುಚ್ಚಿಸಿಲ್ವಲ್ಲ ನಾವು.
ಈಗ ಮುಚ್ಚಿದಿರಂತಲ್ಲ ಅಲ್ಲಿ ಹೇಳಿದರು ಮುಚ್ಚಿದ್ರು.
ಯಾರು ಹೇಳಿದ್ದು? ನಾವು ಹೇಳಿದ್ದೀವಿ ಅಷ್ಟೇ, ದೊಡ್ಡದು ಮಾಡಬೇಡಿ, ನಮ್ಮ ಅಧ್ಯಕ್ಷರು ಬರ್ತಾರೆ ಅಂತ ನಮ್ಮ ಹುಡುಗರು ಹೇಳವ್ರೆ, ಮಾತುಕತೆ ಆಗಲಿ, ಅಲ್ಲಿವರೆಗೂ ನೀವು ಅಂಗಡಿ ಮುಚ್ಚಬೇ ಇದು ಮಾಡಬೇಡಿ, ದೊಡ್ಡದು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವುಗಳು ಎಲ್ಲರೂ ಬೀಗ ಹಾಕಿದೀವಿ ಸರ್.
ವಿಸ್ ವಿಸ್ತಾರ ಮಾಡಬೇಡಿ ಅಂತ ಹೇಳಿದ್ರಿ.
ಬಲವಂತವಾಗಿ ಯಾರೇನು ಇದು ಇಲ್ಲ. ಹೌದು, ಅದೇ ರೀತಿ ನಮ್ಮ ಹುಡುಗರು ಸಹ ಬೀಗ ಹಾಕಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ತೋಂಕೆರೆ ಗ್ರಾಮದಲ್ಲಿ ಎಲ್ಲೂ ಶೇವಿಂಗ್ ಶಾಪ್ ತೆಗ್ದಿಲ್ಲ.
ನಿಮ್ಮ ಅಂಗಡಿಗಳಿಗೂ ಬೀಗ ಹಾಕಿದ್ರಿ? ಹ್ಞೂ.
ಹೌದು, ಎಲ್ಲ ಬೀಗ ಹಾಕಿದೆ.
ಈಗ ತೋಂಕೆರೆ ಒಂದೇ ಭಾಗದಲ್ಲಿ ಈ ಥರ ನಡೀತಾ ಇದೆಯಾ, ತಾಲೂಕಿನಲ್ಲಿ ಬೇರೆ ಕಡೆನೂ ಇದೇ ಥರ ನಡೀತಾ ಇದೆಯಾ?
ಅಥವಾ ಬೇರೆ ಕಡೆ?
ಸರ್, ಕೊರಟಗೆರೆ ತಾಲೂಕು ಕೊರಟಗೆರೆ ಸಿಟಿನಲ್ಲೂ ಸಹ ನಡೀತು ಈ ಹಿಂದೆ. ಆ ಸಿಟಿನಲ್ಲಿ ಹೊಸ್ದಾಗಿ ಮಾಡಕ್ಕೆ ಬಂದಾಗ ನಾವು ಒಟ್ಟಾರೆ ಸೇರ್ಕೊಂಡು ಅವ್ರನ್ನ ಖಾಲಿ ಮಾಡಿಸ್ಕೊಟ್ವಿ. ಇಲ್ಲ, ಮಾಡಕ್ಕೆ ಬರಬೇಡಿ, ನಮಗೇನೆ ಇಲ್ಲಿ ಕೆಲಸ ಇಲ್ಲ, ಹಾಗಾಗಿ ನಾವು ಇದನ್ನ ನಂಬ್ಕೊಂಡಿರೋ ನಾವೇನಾಗಬೇಕು ಅಂತೇಳಿ ಅವ್ರನ್ನ ವಾಪಸ್ ಕಳ್ಸಿದ್ವಿ. ಇದರಲ್ಲಿ.